ಸರ್ವರಲ್ಲಿ ಬೆರೆಯುವ ಮನೋಭಾವ, ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಭಾವದ ವಾಗ್ದೇವಿಯ ಭಂಡಾರದ ಅನರ್ಘ್ಯ ರತ್ನ, ನಸುನಗೆಯ ಮೂಲಕ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಕನ್ನಡದ ಕಂದ ಶ್ರೀ Ninasam Ismail ಐರಣಿ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ. ಸಂಪೂರ್ಣ ಕನ್ನಡ ಸೇವೆಗಾಗಿ ತನು ಮನ ಧನ ಮುಡುಪಾಗಿಟ್ಟವರು. ನಿರೂಪಣೆ, ಉಪನ್ಯಾಸ, ಹಾಸ್ಯ, ನಾಟಕ, ಸಂಗೀತ, ಪ್ರೇರಣಾತ್ಮಕ ಭಾಷಣ, ತರಬೇತುದಾರರು, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ಸಮರ್ಪಣೆ ಮಾಡಿಕೊಂಡು ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಆಕಾಶವಾಣಿ, ದೂರದರ್ಶನ, ಪತ್ರಿಕೆ, ಸಾಮಾಜಿಕ ಜಾಲತಾಣಗಳ ಮೂಲಕ ನಾಡಿನಾದ್ಯಂತ ಹಲವರ ಮನ ಮುಟ್ಟಿದ್ದಾರೆ. ಕಾಡು ಬೆಳೆಯಲಿ, ನಾಡು ಉಳಿಯಲಿ, ಕರುನಾಡಿನ ಮನ ಮನೆಯ ಮಾತಾಗಲಿ ಎಂಬ ಸದಾಶಯದೊಂದಿಗೆ ಶ್ರೀಯುತರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಸಮಾಜದಲ್ಲಿ ತಮ್ಮದೇ ಕೊಡುಗೆ ನೀಡಿದ್ದಾರೆ. ಸ್ಪಷ್ಟ ನಿಲುವು, ನೇರ ನುಡಿ, ಸ್ನೇಹಜೀವಿ, ಪ್ರಾಮಾಣಿಕ ಬದುಕು, ಸಹಾಯ ಮನೋಭಾವದ ಅಪರೂಪದ ವ್ಯಕ್ತಿತ್ವದ ಇವರಿಗೆ ಸಮಾಜ ಸೇವಾ ಜ್ಯೋತಿ ಎಂಬ ಬಿರುದಿನೊಂದಿಗೆ ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಹಿರೇಕೊಳಚಿ ಗ್ರಾಮದ ಗವಿಮಠದಲ್ಲಿ ಈ ಜರುಗಿದ ಧರ್ಮಸಭೆಯಲ್ಲಿ ಹರ ಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಸಮರ್ಥ ಸಮಸ್ತ ಹಿರೇಕೊಳಚಿ ಸದ್ಭಕ್ತರ ಉಪಸ್ಥಿತಿಯಲ್ಲಿ ಗವಿಶ್ರೀ ಸೇವಾ ಪ್ರಶಸ್ತಿಯನ್ನು ನೀಡಿ ಶ್ರೀಯುತರಿಗೆ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಕರುಣಿಸಲೆಂದು ಹಾಗೂ ಇನ್ನಷ್ಟು ಸಮಾಜಮುಖಿ ಸೇವೆ ಮಾಡುವ ಶಕ್ತಿಯನ್ನು ಗವಿಸಿದ್ದೇಶ್ವರ ಕರುಣಿಸಲೆಂದು ಬೇಡಿಕೊಳ್ಳುತ್ತಾ ಈ ಪ್ರಶಸ್ತಿಯನ್ನ ಅವರಿಗೆ ನೀಡಿ ಗೌರವಿಸಬೇಕಾಗಿ ಶ್ರೀಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.